ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಇಡೀ ದೇಶದಲ್ಲಿ Yogi Adityanath ಅವರ ಕೈಯಲ್ಲಿ ಆಗೋ ಕೆಲಸಗಳು, ತೆಗೆದುಕೊಳ್ಳೋ ನಿರ್ಧಾರಗಳು ಬೇರೆ ಮುಖ್ಯಮಂತ್ರಿಗಳಿಗೆ ಯಾಕೆ ಆಗಲ್ಲ ಅಂತ ಬಹಳಷ್ಟು ಜನರಿಗೆ ಈಗಾಗಲೇ ಅನಿಸಿರುತ್ತೆ. ಇನ್ನು ಕೆಲವರಿಗೆ ನಮಗೂ ಇಂಥ ಸಿ ಎಂ ಬೇಕು ಅಂತ ಕೂಡ ಅನಿಸಿರುತ್ತೆ. ಇದಕ್ಕೆಲ್ಲ ಕಾರಣ ಅಂದರೆ ಯೋಗಿ ಅವರ ಕಾರ್ಯವೈಖರಿ, ಯೋಗಿ ಅವರ ದಿಟ್ಟ ನಿರ್ಧಾರ. ಅದು ಕೂಡ ಎಲ್ಲವೂ ಕಾನೂನಿನ ಚೌಕಟ್ಟಲ್ಲೇ ನಡೆಸ್ತಾರೆ. ಗೆಳೆಯರೆ, ಅಂಥದ್ದೇ ಇನ್ನೊಂದು ದೊಡ್ಡ ನಿರ್ಧಾರವನ್ನು ಉತ್ತರ ಪ್ರದೇಶದ ಸಿ ಎಂ Yogi Adityanath ಸರ್ಕಾರ ತಗೊಂಡಿದೆ. ಮತ್ತೊಮ್ಮೆ ಯೋಗಿ ಸಮರ ಸಾರಿದ್ದು halal ಅನ್ನೋ ಬಿಕಾರಿ ಸರ್ಟಿಫಿಕೇಟ್ ಇರಲೇಬೇಕು ಅಂತ ಬಿಸ್ನೆಸ್ ಮಾಡಿಕೊಂಡು ಒಂದಷ್ಟು ಸಂಸ್ಥೆಗಳು ಇದ್ವಲ್ಲ ಧರ್ಮದ ಹೆಸರಲ್ಲಿ, ಅವಕ್ಕೆಲ್ಲ ಶಾಕ್ ಕೊಟ್ಟರು. ಆ ಕೇಸ್ ಸುಪ್ರೀಂ ಕೋರ್ಟ್ಗೂ ಹೋಯ್ತು. ಹಾಗಾದರೆ ಅಲ್ಲಿ ಆಗಿದ್ದೇನು, ಕೇಸ್ ಏನಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಇದೊಂದು ಪ್ರಕರಣ ಬಂದಿದ್ದು ಸುಪ್ರೀಂ ಕೋರ್ಟ್ನಲ್ಲಿ. ಕೋರ್ಟಿನಲ್ಲಿ ಎಂಥ ಪ್ರಕರಣಗಳು ಬರ್ತಾ ಇವೆ ನೋಡ್ಕೊಳ್ಳಿ. ಅದು ಕೂಡ Yogi Adityanath ಸರ್ಕಾರದಿಂದ ನೋಟಿಸ್ ಜಾರಿಯಾಗಿದ್ದು. ಯೋಗಿ ಸರ್ಕಾರದಿಂದ ನೋಟಿಸ್ ಬಂತು ಅಂದರೆ ಅದಕ್ಕೆ ಬೇರೆ ಕೋರ್ಟ್ ಆಗೋದೇ ಇಲ್ಲ ಕಣ್ರೆ. ಬೇಕಾಗಿರೋದು supreme court ಒಂದೇ. ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೊರಟೋಗ್ತಾರೆ ಯಾರೇ ಆದರೂ. ಅದಕ್ಕೆ ಯೋಗಿ ಸರ್ಕಾರ ಯಾವುದೇ ಕೆಲಸ ಮಾಡೋಕ್ಕೆ ಹೋದರೂ ನೋಟಿಸ್ ಹಿಡ್ಕೊಂಡು ಕೆಲವರು ಓಡಿ ಹೋಗೋದು ಗೊತ್ತಿದೆಯಲ್ಲ, ಅದೇ supreme court ಕಣ್ರೆ. ಇಲ್ಲಿ ಹೋದವರು ಯಾರು ಅಂದರೆ ಜಮೇತ್ ಉಲೇಮಾ ಹಿಂದ್ ತರಹದವರು, ಜಿಹಾದಿ ಮನಸ್ಥಿತಿ ಇರೋರು. ಯಾರು ಈ ದೇಶದ ಕಾನೂನನ್ನು ಒಪ್ಪದೆ ನಾವು ಶರಿಯಾ ಕಾನೂನನ್ನೇ ಪಾಲಿಸ್ತೀವಿ ಅಂತಾರಲ್ಲ, ಅಂತಹ ಅಯೋಗ್ಯರು. ಇನ್ನು supreme court ಈ ವಿಚಾರಣೆ ಶುರು ಮಾಡುತ್ತೆ. ಗೆಳೆಯರೆ, ಈ ಅಯೋಗ್ಯರು ತಗೊಂಡು ಹೋಗಿರೋ ಕೇಸೇನು ಅದನ್ನಾದರೂ ತಿಳ್ಕೊಳ್ಳೋಣ ಬನ್ನಿ. Yogi Adityanath ಅವರು ಈ halal certificate ಸಾಮಾನುಗಳು ಇದ್ದಾವಲ್ಲ, ಈ halal certificate ವಸ್ತುಗಳನ್ನ ಉತ್ತರ ಪ್ರದೇಶದಲ್ಲಿ ಬ್ಯಾನ್ ಮಾಡಿದ್ರು ಕಣ್ರಿ. ನೋಟಿಸ್ ಕೊಟ್ಟವರು ಫುಡ್ ಸೇಫ್ಟಿ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ನವರು. ಯಾರು ಕೂಡ halal ಪ್ರಮಾಣೀಕರಿಸಿದ ವಸ್ತುಗಳನ್ನು ತಯಾರು ಮಾಡಬಾರದು, ಜೊತೆಗೆ ಮಾರಾಟವನ್ನು ಕೂಡ ಮಾಡುವ ಹಾಗಿಲ್ಲ ಅಂದ್ಬಿಟ್ರು. ಈ ನೋಟಿಫಿಕೇಶನ್ ವಿರುದ್ಧ ಮನವಿಗೆ ಹೋದರು. ಒಂದು halal ಇಂಡಿಯಾ ಪ್ರೈವೇಟ್ ಲಿಮಿಟೆಡ್, ಇನ್ನೊಂದು ಜಮೈತ್ ಉಲೇಮಾ ಹಿಂದ್. ಇವರು ಸುಪ್ರೀಂ ಕೋರ್ಟ್ಗೆ ಹೋದರು. ಅಲ್ಲಿ ಜಸ್ಟಿಸ್ ಬಿ ಆರ್ ಗವಾಯಿ ಮತ್ತು ಜಸ್ಟಿಸ್ ಎ ಜಿ ಮಸೀಹತ್ ಅವರ ದ್ವಿಸದಸ್ಯ ಪೀಠಕ್ಕೆ ಹೋಗುತ್ತೆ. ಇಲ್ಲಿ ಉತ್ತರ ಪ್ರದೇಶ ಸರ್ಕಾರದ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ವಾದ ಶುರು ಮಾಡ್ತಾರೆ. ಮಾಂಸಕ್ಕೆ halal ಸರ್ಟಿಫಿಕೇಶನ್ ಕೊಡ್ತಾರೆ, ಅದರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಧರ್ಮದ ಹೆಸರನ್ನು ಹೇಳ್ತಾರೆ, ನಮ್ಮ ಧರ್ಮದಲ್ಲಿ ಇದೆ ಅಂತಾರೆ, ನಮ್ಮ ಕುರಾನ್ ಹೇಳಿದೆ ಅಂತಾರೆ, ಇದೇ ರೀತಿ ಕತ್ತನ್ನು ಕುಯ್ಬೇಕು ಅಂತ ಇದೆ ಅಂತಾರೆ. ಅದೆಲ್ಲ ಓಕೆ ಗೆಳೆಯರೆ. ಮೊದಲು halal ಅಂದರೆ ಒಂದು ಪ್ರಾಣಿಯನ್ನು ಕೊಲ್ಲುವಾಗ ಒಂದೇ ಸಲ ಕೊಲ್ಲುವ ಹಾಗಿಲ್ಲ, ಅದರ ರಕ್ತ ಹರಿಯುವ ಹಾಗೆ ಮಾಡಬೇಕು. ಅಂದರೆ ಗಂಟಲಿನ ರಕ್ತನಾಳವನ್ನು ಸೀಳಿ ರಕ್ತ ಪೂರ್ತಿ ಹರಿದಾದ ಮೇಲೆ ಅದು ಸತ್ತಾಗ ಅದನ್ನು halal ಮಾಡಿದ್ದು ಅಂತ ಹೇಳ್ತಾರೆ. ಈ ಜಗತ್ತಿನ ಬಹಳಷ್ಟು ರಾಷ್ಟ್ರಗಳು, ಅದರಲ್ಲೂ ಈ ಯುರೋಪಿನ ದೇಶಗಳು ಈ ರೀತಿಯ halal ಮೂಲಕ ಸಾಯಿಸ್ತೀವಿ ಅಂದರೆ ಅದಕ್ಕೆ ಮಾನ್ಯತೆ ಕೊಟ್ಟಿಲ್ಲ. ಅಲ್ಲೆಲ್ಲ ಒಂದು ಪ್ರಾಣಿಯನ್ನ ಜ್ಞಾನ ತಪ್ಪಿಸಿ ನಂತರ ಕತ್ತರಿಸುವಂತಹ ಒಂದು ಪ್ರತೀತಿ ಇದೆ. ಅದರ ಮೂಲಕ ಮಾಂಸವನ್ನು ಬಳಸಿಕೊಳ್ಳುವಂಥದ್ದು ಅನ್ನೋದು ಇರುವಂಥದ್ದು. ಯುರೋಪಿನ ದೇಶಗಳಲ್ಲಿ halal ban ಆಗಿದೆ. ಈಗ uttar pradesh ದ Yogi Adityanath ಅದನ್ನೇ ಮಾಡ್ತಾ ಇದ್ದಾರೆ. ಮಾಂಸಕ್ಕೆ ಈ ರೀತಿ ಸರ್ಟಿಫಿಕೇಟ್ ಅಂದರೆ ಸರಿ, ಆದರೆ ಸಿಮೆಂಟ್ಗೆ halal certificate ಇದೆ, ನೀರಿನ ಬಾಟಲ್ಗಳಿಗೆ halal certificate ಇದೆ, ಸೌಂದರ್ಯ ವರ್ಧಕಗಳಿಗೆ halal certificate ಇದೆ. ಅಷ್ಟೇ ಯಾಕ್ರಿ, ಮನೆ, ಫ್ಲ್ಯಾಟ್ಗಳು, ಜ್ಯೂಸುಗಳು, ಹಾಗೇನೆ ನೀವು ಬಳಸೋ ಗೋಧಿ ಹಿಟ್ಟು, ಇದು ಸೋಪು, ಎಲ್ಲದಕ್ಕೂ halal certificate ಅಂದರೆ ಇದರ ಮೂಲಕವೇ ಗ್ರಾಹಕನಿಂದ ಹೆಚ್ಚಿನ ದುಡ್ಡನ್ನು ತಗೋತಾ ಇದ್ದೀರಿ. ಈ halal ಸರ್ಟಿಫಿಕೇಟನ್ನು ನೀವು ಉಚಿತವಾಗಿ ಕೊಡಲ್ಲ, ಅದನ್ನು ಒಂದೇ ಬ್ಯಾಂಕಿಗೆ ಹಾಕಬೇಕು ದುಡ್ಡನ್ನು, ಅಲ್ಲಿಂದ ಸರ್ಟಿಫಿಕೇಟ್ ತರಬೇಕು. ಅಲ್ಲಿ ಇನ್ನೊಂದು ಕರ್ಮಕಾಂಡ ಅಂದರೆ ಈ halal ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇದೆಯಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವ್ಡ್ ಅಂತ ಸೀಲ್ ಹಾಕುತ್ತೆ ಕಣ್ರಿ. ಅಂದರೆ ಕೇಂದ್ರ ಸರ್ಕಾರದಿಂದ ಅನುಮೋದಿಸಲಾಗಿದೆ ಅಂತ. ನಾನು ಇದಕ್ಕೆ ಯಾವ ಸೆಂಟ್ರಲ್ ಗೌರ್ಮೆಂಟಿಂದ ಯಾವಾಗ ಅಧಿಕಾರ ಕೊಟ್ಟಿದೆ ಅಂತ ಒಂದು ದಿನ ಎಲ್ಲ ಹುಡುಕಿದ್ದೆ ಕಣ್ರಿ, ಎಲ್ಲೂ ಕಾಣಿಸ್ಲಿಲ್ಲ. ಇವರ ಮನಸ್ಸಿಗೆ ಬಂದ ಹಾಗೆ ಹಾಕಿಕೊಂಡು ಆಟ ಆಡ್ತಾ ಇದ್ದಾರೆ. ಇದರ ಎಕನಾಮಿ ನೋಡಿದ್ರೆ ಒಂದು ಟ್ರಿಲಿಯನ್ ಇದೆ ಕಣ್ರಿ. ಅಂದ್ರೆ ಯೋಚನೆ ಮಾಡಿ, ಇದು ಉಳಿದ ಗ್ರಾಹಕರ ಮೇಲೆ ಹೊರೆ ಆಗುತ್ತೆ. ಒಂದು ವರ್ಗದವರು ಮಾಡಿಕೊಳ್ತಾರೆ ಸರಿ, ಅದೇ ಮಾರುಕಟ್ಟೆಗೆ ಬಂದಾಗ ಎಲ್ಲರೂ ಅದನ್ನು ಖರೀದಿಸಲೇಬೇಕು. halal ಸರ್ಟಿಫಿಕೇಟ್ಗೆ ಅಂತ ಹಣವನ್ನು ಒಂದಷ್ಟು ಕಟ್ಟಿರ್ತಾನೆ halal certificate ತಗೊಂಡವನು, ಅವನು ಅದನ್ನ ವಸ್ತುಗಳ ಮೇಲೆ ಹಾಕ್ತಾನೆ. ಅದು ಒಂದು ಧರ್ಮಕ್ಕೆ ಬೇಕು, ಆದ್ರೆ ಬೇರೆ ಧರ್ಮದವರು ತೆಗೆದುಕೊಂಡ್ರೆ ಅವರು ಕೂಡ ಅದೇ ದರವನ್ನು ಕೊಡಬೇಕಲ್ವಾ? ಅದಕ್ಕೆ ನಮ್ಮ ಸರ್ಕಾರದಿಂದ ಒಪ್ಪಿಗೆ ಇಲ್ಲ, ಆದ್ದರಿಂದಲೇ ಇದನ್ನು ರದ್ದು ಮಾಡಿದ ಸರ್ಕಾರ ಅಂತಾರೆ. ರಫ್ತು ಮಾಡೋ ವಸ್ತುಗಳ ಬಗ್ಗೆ ಅಭ್ಯಂತರ ಇಲ್ಲ. uttar pradesh ದಲ್ಲಿ ಮಾರಾಟ ಮಾಡೋಕೆ halal certificate ಇರೋ ವಸ್ತುಗಳಿಗೆ ನಿಷೇಧವನ್ನು ಹೇರಲಾಗಿದೆ. ಇನ್ನು halal certificate ಪರವಾಗಿ ವಾದ ಮಾಡಿದ್ದು ಎಂ ಆರ್ ಶಂಷದ್ ಅಂತ. ಆತ ವಾದ ಮಾಡ್ತಾನೆ, ನಾವು halal certificate ಹಾಕ್ತೀವಿ, ಆದರೆ ತಗೋಬೇಕು ಅಂತ ಹೇಳಿಲ್ಲ, ಬೇಕಾದರೆ ತಗೋಬಹುದು, ಇಲ್ಲ ಅಂದರೆ ಬಿಡಬಹುದು ಅಂತಾನೆ ಕಣ್ರಿ. ಆಗ ತುಷಾರ್ ಮೆಹ್ತಾ ಹೇಳ್ತಾರೆ, ಮಾರುಕಟ್ಟೆಯಲ್ಲಿ ವಸ್ತು ಇದ್ದಾಗ ಅದರ ಮೇಲೆ halal certificate ನೋಡಿಕೊಂಡು ತಗೊಳ್ಳೋಕೆ ಆಗಲ್ಲ, ವ್ಯವಹಾರದ ದೃಷ್ಟಿಯಿಂದ ಸರ್ಟಿಫಿಕೇಟ್ ಮಾಡಿಸ್ತಾರೆ. ಇದು ಕಾನೂನಿನ ಪ್ರಕಾರ ಸರಿ ಇಲ್ಲ, ಹಾಗಾಗಿ ಇದನ್ನು ನಮ್ಮ ಸರ್ಕಾರ ತೆಗೆದುಕೊಂಡಿರೋ ನಿರ್ಧಾರ ಸರಿಯಾಗಿದೆ. ಆದರೆ ಈಗ ಸದ್ಯಕ್ಕೆ ದಿನಾಂಕವನ್ನು ಮುಂದೂಡಲಾಗಿದೆ. ಗೆಳೆಯರೆ, ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ halal ಸರ್ಟಿಫಿಕೇಟಿಂದ ಬಂದ ದುಡ್ಡನ್ನು ಏನು ಮಾಡುತ್ತೆ ಗೊತ್ತೇನ್ರಿ? ಇಲ್ಲೊಂದು ಜಮೈತ್ ಉಲೇಮಾ ಹಿಂದ್ ಇದೆಯಲ್ಲ, ಇದು ಎಂಟುನೂರು ಜನ ಉಗ್ರಗಾಮಿಗಳ ಪರ ಹೋರಾಟ ಮಾಡೋಕೆ ದುಡ್ಡನ್ನು ಖರ್ಚು ಮಾಡಿದೆ. ದೇಶದ ಎಲ್ಲೆಲ್ಲಿ ಏನೇನು ಕೃತ್ಯಗಳನ್ನು ಮಾಡಿದ್ರಲ್ಲ, ಮುಂಬೈಯಲ್ಲಿರ್ಬೋದು, ಹಾಗೆಯೇ ಒರಿಸ್ಸಾಲಿರ್ಬೋದು, ಎಲ್ಲ ಕಡೆ ಇಂತಹ ಆರೋಪಿಗಳ ಪರವಾಗಿ, ಅಪರಾಧಿಗಳ ಪರವಾಗಿ ಈ ದುಡ್ಡನ್ನು ಖರ್ಚು ಮಾಡಿದೆ. ಅದರ ಹಣದ ಖರ್ಚನ್ನು ನೋಡಿಕೊಳ್ಳೋದೇ ಈ ಜಮೈತ್ ಉಲೇಮಾ ಹಿಂದ್. ಇದಕ್ಕೆ ದುಡ್ಡು ಬರೋದು ಎಲ್ಲಿಂದ ಅಂದರೆ, ಇದಕ್ಕೆ ಬರೋದೇ ಈ halal certificate ಅನ್ನು ಹಲ್ಕಟ್ ಕೆಲಸದ ದುಡ್ಡು. ಇನ್ನು ಈ halal certificate ಇರೋ ಪದಾರ್ಥಗಳ ದರ ಜಾಸ್ತಿ ಇರುತ್ತೆ. halal certificate ಬೇಕು ಅನ್ನೋ ದುಡ್ಡು ಜಾಸ್ತಿ ಕೊಟ್ಟು ತಗೋತಾರೆ ಸರಿ, ಆದರೆ ಹಿಂದೂಗಳಿಗೆ ಬೇಕಿಲ್ವಲ್ಲ, ಅವ್ರ್ಯಾಕೆ ಜಾಸ್ತಿ ದುಡ್ಡನ್ನು ಕೊಟ್ಟು ಖರೀದಿ ಮಾಡಬೇಕು? ಇದು ಹೊರೆ ಅಲ್ವೇನ್ರಿ? ಇನ್ನು halal certificate ಹೆಸರಲ್ಲಿ ದುಡ್ಡು ಮಾಡೋ ದಂಧೆ ಮಾಡಿಕೊಂಡಿದ್ದಾರೆ. ಒಂದು ವರ್ಷಕ್ಕೆ ಭಾರತದಲ್ಲಿ halal ಸರ್ಟಿಫಿಕೇಟ್ನಿಂದ ಬರೋದು ಒಂದು ಟ್ರಿಲಿಯನ್ ದುಡ್ಡು. ಯಾವುದೇ ಒಂದು ವಸ್ತುಗೆ halal certificate ಕೊಡಬೇಕು ಅಂದರೆ ಐದು ಸಾವಿರದಿಂದ ಐವತ್ತು ಸಾವಿರದವರೆಗೆ ಚಾರ್ಜ್ ಮಾಡ್ತಾರೆ. ಯಾವ್ಯಾವ ವಸ್ತುಗಳ ಬೆಲೆ ಏನಿರುತ್ತೆ ಅದರ ಮೇಲೆ ಸರ್ಟಿಫಿಕೇಟ್ ಚಾರ್ಜ್ ನಿಗದಿಯಾಗತ್ತೆ. ಇಲ್ಲಿಯವರೆಗೂ ಭಾರತದಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ವಸ್ತುಗಳಿಗೆ ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ. ಒಂದು ಸಲ ಯೋಚನೆ ಮಾಡ್ರಿ, ಒಂದೂವರೆ ಲಕ್ಷ ವಸ್ತುಗಳು ಅಂದರೆ ಅಷ್ಟು ಹಣ ಗಳಿಸೋದ್ರಲ್ಲಿ ಆಶ್ಚರ್ಯ ಇಲ್ಲ ಬಿಡಿ. ಇನ್ನು ಈ ವಸ್ತುಗಳಿಗೆ ಸರ್ಟಿಫಿಕೇಟ್ ತಗೊಂಡವರು ಗ್ರಾಹಕನ ಮೇಲೆ ಬರೆ ಎಳೀತಾರೆ. ಮುಸ್ಲಿಮರಿಗೆ halal certificate ಬೇಕು ಅಂದರೆ ಅವರು ತಗೊಳ್ಳೋದು ಸರಿ, ಬೇರೆಯವರು ಯಾಕೆ ಜಾಸ್ತಿ ದುಡ್ಡು ಕೊಟ್ಟು ತಗೋಬೇಕು? ಇನ್ನು ಕೆಲವರು ಕೇಳಬಹುದು, ಏನ್ರಿ ತಗೋಬೇಕು ಅಂತ ರೂಲ್ಸ್ ಇದೆಯಾ, ತಗೋಬೇಕು ಅಂತ ಅವರೇನು ಹೇಳಿದ್ದಾರಾ ಅಂತ. ಇಲ್ಲಿ ಕೆಲವರು ಮಾತಾಡಬಹುದು, ಇದ್ದಾರಲ್ಲ ನಮ್ಮಲ್ಲಿ ಬುದ್ಧಿಜೀವಿಗಳು ಅವರು. ಆದರೆ ಮುಸಲ್ಮಾನರು ಜಾಸ್ತಿ ಇರೋ ಒಂದು ಏರಿಯಾದಲ್ಲಿ ಅಂಗಡಿಯವನು ಎಲ್ಲವನ್ನು halal certificate ಇರೋ ವಸ್ತುಗಳನ್ನು ತಗೊಂಡು ಬಂದು ಇಡ್ತಾನೆ ಅನ್ಕೊಳ್ಳಿ. ಅಲ್ಲಿರೋ ಹಿಂದೂಗಳು ಬೇರೆ ಧರ್ಮದವರು ಅದನ್ನೇ ಖರೀದಿ ಮಾಡಬೇಕಲ್ವಾ? ಅಲ್ಲಿರೋ ಹಿಂದೂಗಳು ಅದನ್ನು ಬಿಟ್ಟು ಬೇರೆ ಎಲ್ಲೋ ಹೋಗಿ ಹುಡುಕಿಕೊಂಡು ಅರ್ಜೆಂಟಲ್ಲಿ ತಗೊಂಡು ಬರೋಕ್ಕಾಗಲ್ವಲ್ಲ. ಇನ್ನು ಧರ್ಮದ ಆಧಾರದ ಮೇಲೆ ಹೋದರೆ ಬೇರೆ ಧರ್ಮದ ಮೇಲೆ ಮುಸ್ಲಿಂ ಧರ್ಮದ ಹೊರೆಯನ್ನ ಬಲವಂತವಾಗಿ ಹೇರಿದ ಹಾಗೆ. ಇನ್ನು ಕೆಲವರು ಅಂದರೆ ಪ್ರಗತಿಪರ ಅಂದುಕೊಂಡಿರೋ ಯೋಗ್ಯತೆ ಇಲ್ಲದವರು ಇದರ ಬಗ್ಗೆ ಮಾತಾಡೋದೇ ಇಲ್ಲ. ಕೆಲವರು ಹೇಳ್ತಾರೆ halal ಅಂದರೆ ಶುದ್ಧವಾದದ್ದು ಅಂತ. ಆದರೆ ಕೆಲ ಹೋಟೆಲ್ಗಳು halal certificate ಇರುತ್ತವೆ. ಆ ಸರ್ಟಿಫಿಕೇಟನ್ನು ಹೋಟೆಲಲ್ಲಿ ದೊಡ್ಡದಾಗಿ ಹಾಕಿರ್ತಾರೆ, ಅದು ಬೋರ್ಡ್ ಮೇಲೂ ಹಾಕಿರ್ತಾರೆ. ಆದರೆ ಅವರು ಅಲ್ಲಿ ಮಾಡೋದು ನೋಡಿದರೆ ತಿನ್ನೋದು ಇರಲಿ ರೀ, ನಿಂತ್ಕೊಂಡು ಅದನ್ನು ನೋಡೋದಕ್ಕೂ ವಾಂತಿ ಬರುತ್ತೆ, ಆ ರೀತಿ ಇರುತ್ತೆ. ಅಲ್ಲಿಂದ ಓಡಿ ಹೋದರೆ ಸಾಕು ಅನಿಸುತ್ತೆ. ಈ ದೇಶದಲ್ಲಿ ಇದೆಲ್ಲ ನೋಡ್ತಾ ಇದ್ರೆ ಬಹುಸಂಖ್ಯಾತರು ಯಾರು, ಅಲ್ಪಸಂಖ್ಯಾತರು ಯಾರು? ಅಲ್ಪಸಂಖ್ಯಾತರು ಸರಿ ಅಂದಿದ್ದನ್ನು ಬಹುಸಂಖ್ಯಾತ ಹಿಂದೂಗಳು ಒಪ್ಪಿಕೊಳ್ಬೇಕಾ ಅನ್ನೋದು ಗೊತ್ತಾಗ್ತಿಲ್ಲ. ಇಲ್ಲ ಏನಾದರೂ ಹಿಂದೂಗಳು ಅಲ್ಪಸಂಖ್ಯಾತರು ಹೇಳಿದ್ದೆಲ್ಲ ಒಪ್ಪಿಕೊಂಡ್ರೆ ಮಾತ್ರ ಅದು ಜಾತ್ಯತೀತ ಆಗುತ್ತಾ? ಇದು ಜಾತ್ಯತೀತ ಅಲ್ಲ ಕಣ್ರಿ, ಇದು ಜಾತ್ಯತೂತ ಆಗ್ಬಿಟ್ಟಿದೆ. ಈ ಬುದ್ಧಿಜೀವಿಗಳೆಲ್ಲ ಈಗ ಉಸಿರು ಬಿಡೋದೇ ಇಲ್ಲ, ನಿದ್ರೆ ಮಾಡ್ತಿರ್ತಾರೆ. ಹೋಗ್ಲಿ ಬಿಡಿ, ಈ ಪ್ರಗತಿಪರರು ಬುದ್ಧಿಜೀವಿಗಳು ಎಲ್ಲೋ ಲದ್ದಿ ತಿನ್ನೋಕೆ ಹೋಗಿರ್ಬೇಕು ಅನ್ಸುತ್ತೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಯೋಗಿ ಸರ್ಕಾರಕ್ಕೆ ಇರುವಂತಹ ಧೈರ್ಯ ಬೇರೆ ಮುಖ್ಯಮಂತ್ರಿಗಳಲ್ಲಿ ಇನ್ನೂ ಕಾಣಿಸ್ತಾ ಇಲ್ಲ. ನನ್ನ ಪ್ರಕಾರ ಯೋಗಿ ಸರ್ಕಾರದ ನಿರ್ಧಾರ ಸರಿ ಇದೆ. ನಿಮಗೆ ಏನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.